ಮೈಸೂರು. ಇವತ್ತೊಂದು ದಿನ ಮೈಸೂರು ನಗರದಲ್ಲಿ ಮೊಟ್ಟ ಮೊದಲನೆಯ ಎಕ್ಸ್ಪೀರಿಯನ್ಸ್ ಸೆಂಟರ್ ಅಲ್ಟ್ರಾವೈಲೆಟ್ ಕಂಪ್ನಿ ಇವತ್ತು ಓಪನ್ ಮಾಡಿದ್ದೀವಿ. ಇದು ನಮ್ಮ 27ನೇ ಎಕ್ಸ್ಪೀರಿಯನ್ಸ್ ಸೆಂಟರ್ ಆಲ್ ಇಂಡಿಯಾದಲ್ಲಿ. ಅಲ್ಟ್ರಾವೈಲೆಟ್ ಕಂಪ್ನಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಇದು electric performance motor cycle company. ಇದು ಬ್ಯಾಂಗ್ಳೂರಲ್ಲಿ ಹುಟ್ಟಿ ಬೆಳೆದದ್ದು ಕಂಪ್ನಿ. ನಮ್ಮದು ಒಂದು ಮೋಟೋ ಏನಂದರೆ, "Made in India for the world." ಇದು ಒಂದು ಮೋಟೋ ಇಟ್ಕೊಂಡು ನಾವು ಭಾರತದಲ್ಲಿ ಹುಟ್ಟಿ ಬೆಳೆದಂಥ, ಭಾರತದಲ್ಲಿ world class motor cycle manufacture ಮಾಡಿ ಇಡೀ ಜಗತ್ತಿನಲ್ಲಿ ನಾವು ಪ್ರಸಿದ್ಧಗೊಳಿಸ್ಬೇಕಂತ ಇಚ್ಛೆ ಇದೆ ನಮ್ಮದು. ಮೈಸೂರು ಎಲ್ರಿಗೂ ಗೊತ್ತು, ಇದು ಕಲ್ಚರಲ್ ರಾಜಧಾನಿ ಆಗಿರೋದ್ರಿಂದ ಮತ್ತು ಮೈಸೂರು ರಿಚ್ ಹೆರಿಟೇಜ್ ಇದೆ, ಇನೋವೇಷನ್ ತುಂಬ ಇದೆ ಮೈಸೂರಲ್ಲಿ. ಈ ಮೈಸೂರಲ್ಲಿ ಈ ಎಸ್ಪೈರಿಂಗ್ ಕಸ್ಟಮರ್ಸ್ಗೆ ನಾವು ಈ ಜಗತ್ ಪ್ರಸಿದ್ಧವಾದ ಅಲ್ಟ್ರಾವೈಲೆಟ್ ಎಲೆಕ್ಟ್ರಿಕ್ ವೆಹಿಕಲ್ಸನ್ನು ಮೈಸೂರು ಕಸ್ಟಮರ್ಗೆ ದೊರಕಿಸಬೇಕಂತ ನಾವು ವಿಶ್ವ ಮೋಟರ್ಸ್ ಜೊತೆ ಪಾರ್ಟ್ನರ್ಶಿಪ್ ಮಾಡಿ ಈ state of the art space ಸ್ಟೇಷನಲ್ಲಿ open ಮಾಡಿ, ಎಲ್ಲರೂ ಕಸ್ಟಮರಿಗೆ ಇಲ್ಲಿ ಸ್ಪೇಸ್ ಸ್ಟೇಷನ್ ಬಂದುಬಿಟ್ಟು ನಮ್ಮ ಮೋಟರ್ ಸೈಕಲ್ಗಳನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ, ಟೆಸ್ಟ್ ಡ್ರೈವ್ ಮಾಡೋಕ್ಕೆ, ಸರ್ವಿಸಿಂಗ್ ಮಾಡೋಕ್ಕೆ ಎಲ್ಲ ಅನುಕೂಲತೆಯನ್ನು ಮಾಡಿಕೊಟ್ಟಿದ್ದೇವೆ ಇಲ್ಲಿ. ಸೊ ಇವತ್ತು ಒಂದು ನಮಗೆ ಒಂದು ಸ್ಪೆಷಲ್ ಡೇ ಅಲ್ಟ್ರಾವೈಲೆಟ್ಗೆ. ನಿಮ್ಮ ವಿಶ್ವಾಸ, ನಿಮ್ಮ ಆಶೀರ್ವಾದದಿಂದ, ಆ ಚಾಮುಂಡಿ ದೇವಿ ಆಶೀರ್ವಾದದಿಂದ ಈ ಮೈಸೂರಲ್ಲಿ ನಾವು ಒಳ್ಳೆ ಗ್ರೋತ್ವನ್ನು ಮಾಡಿಕೊಂಡು ಕಸ್ಟಮರ್ಗೆ ಒಳ್ಳೆ ಸರ್ವಿಸ್ ಕೊಟ್ಟು ಇದನ್ನು ಜಗತ್ ಪ್ರಸಿದ್ಧ ಮಾಡಬೇಕಂತ ಇಚ್ಛೆಯಿಂದ ಇವತ್ತು ಇಲ್ಲಿ ಬಂದಿದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ನಿಂದ, ಆಶೀರ್ವಾದದಿಂದ ಇಲ್ಲಿಂದ ದಾರಿ ಮುಂದೆ ಓಡಿಸೋಣ.